ನಮ್ಮ ಕೆನರಾ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವು ನಿಶ್ಚಿತ ಅಂತ ನಾನು ಹೇಳಲು ಬಯಸುತ್ತೇನೆ. ಯಾಕಂದರೆ ಈಗಾಗಲೇ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆರು ಶಾಸಕರಲ್ಲಿ ನಾಲ್ಕು ಶಾಸಕರು ನಮ್ಮ ಕಾಂಗ್ರೆಸ್ ಪಕ್ಷದ ಆಡಳಿತಾರೂಢ ಪಕ್ಷದಲ್ಲಿದ್ದು, ಅದೇ ಎರಡು ಶಾಸಕರು ಕೇವಲ ಅಲ್ಪ ಮತದಿಂದ ಸೋತಿದ್ದಾರೆ. ಅದರಲ್ಲಿ ಓರ್ವ ಶಾಸಕ ಬಿ ಜೆ ಪಿಯ ಶಾಸಕರು ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಹಾಗಂತ ಕಿತ್ತೂರು ಖಾನಾಪುರದಲ್ಲೂ ನಮ್ಮ ಈ ಕ್ಯಾಂಡಿಡೇಟ್ ಕಿತ್ತೂರು ಖಾನಾಪುರದಿಂದ ಆಗಿದ್ದರಿಂದ ನಮಗೆ ಬಹಳ ಸುಲಭ ಗೆಲುವು ಅಂತ ನಾನು ಹೇಳಲು ಬಯಸುತ್ತೇನೆ. ಯಾಕಂದರೆ ಅಲ್ಲಿಯೂ ಕೂಡ ನಮ್ಮ ಓರ್ವ ಶಾಸಕರು ಗೆದ್ದಿದ್ದಾರೆ. ಟೋಟಲ್ ನಮ್ಮ ಏಳು ಶಾಸಕರಲ್ಲಿ ಆರು ಶಾಸಕರು ಕಾಂಗ್ರೆಸ್ ಪಕ್ಷದ ಶಾಸಕರು ಇರುವುದರಿಂದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಶಾಸಕ ನಮ್ಮ ಅಭ್ಯರ್ಥಿ ಗೆಲ್ಲುವುದು ನಿಶ್ಚಿತ ಅಂತ ನಾನು ಹೇಳಬಯಸುತ್ತೇನೆ. ಯಾಕಂದರೆ ನಮ್ಮ ಕಾಂಗ್ರೆಸ್ ಪಕ್ಷ ನಮ್ಮ ಕರ್ನಾಟಕದಲ್ಲಿ ಈಗಾಗಲೇ ಹತ್ತು ತಿಂಗಳು ಅಧಿಕಾರವನ್ನು ಮಾಡಿದ್ದಾರೆ. ಹತ್ತು ತಿಂಗಳಲ್ಲಿ ಇದು ಪಂಚ ಗ್ಯಾರಂಟಿ ಏನಿದೆ, ಪಂಚ ಗ್ಯಾರಂಟಿ ನಮ್ಮ ಕರ್ನಾಟಕದ ಎಲ್ಲ ಜನತೆ, ನಮ್ಮ ಹೆಣ್ಣು ಮಕ್ಕಳು ಎಲ್ಲರೂ ಖುಷಿಯಲ್ಲಿದ್ದಾರೆ. ಯಾಕಂದರೆ ಅವರಿಗೆ ಒಂದು ಜೀವನ ನಡೆಸಲು ಸುಲಭವಾಗಿದೆ ಈ ಕಾಂಗ್ರೆಸ್ ಸರ್ಕಾರದಿಂದ. ಅದಕ್ಕಾಗಿ ಎಲ್ಲರೂ ಈ ಸಲ ಕಾಂಗ್ರೆಸ್ ಪಕ್ಷದ ಕಡೆ ತಮ್ಮ ಓಟನ್ನು ಮತವನ್ನು ನೀಡಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ತಾರಂತ ಹೇಳಲು ಬಯಸುತ್ತೇನೆ. ಯಾಕಂದರೆ ನಮ್ಮ ಡಾಕ್ಟರ್ ಅಂಜಲಿ ಮೇಡಮ್ ಇವರು ಒಂದು ಅಭ್ಯರ್ಥಿ ಇದ್ದಾರೆ. ಅವರಿಗೆ ಗೊತ್ತಿದೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವ ಯಾವ ಇದು ಅಲಭ್ಯತೆ ಇದೆ ಅಂತ. ಯಾಕಂದರೆ ಈಗಾಗಲೇ ಒಂದು ನಮ್ಮ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಸಲುವಾಗಿ ಒಂದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೂಗು ಬಂದಿದೆ. ಯಾಕಂದರೆ ಇದು ಒಂದೇ ರಾಜ್ಯ ಸರ್ಕಾರದ ಮಾಡುವಂಥ ಸುಲಭ ಕಾರ್ಯ ಅಲ್ಲ, ಇದಕ್ಕೆ ಒಂದು ಕೇಂದ್ರ ಸರ್ಕಾರದ ಒಂದು ಕೈ ಜೋಡಿಸಬೇಕಾಗ್ತದೆ. ಅದಕ್ಕಾಗಿ ಅಂಜಲಿ ಮೇಡಮ್ ಅವರು ಹೇಳಿದ್ದಾರೆ, ಅಧಿವೇಶನದ ಅಧಿವೇಶನ ಮೊದಲ ಅಧಿವೇಶನದಲ್ಲೇ ಅವರು ಒಂದು ನಮ್ಮ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ನಾನು ಒಂದು ಕೂಗನ್ನು ದೆಹಲಿಯಲ್ಲಿ ಮಾಡುತ್ತೇನೆ. ಅದಕ್ಕಾಗಿ ನಮ್ಮ ಕ್ಷೇತ್ರದ ಎಲ್ಲ ಜನತೆಗಳು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಒಂದು ಮತವನ್ನು ನೀಡಿ ನಮ್ಮ ಅಂಜಲಿ ಡಾಕ್ಟರ್ ಅಂಜಲಿ ಮೇಡಮ್ ಅವರು ಈ ಸಲ ಗೆಲುವು ಸಾಧಿಸೋದಂತ ನಾನು ಹೇಳ ಬಯಸ್ತೇನೆ.
ಸರ್, ಇನ್ನು ಏನೇನು ಡೆವಲಪ್ಮೆಂಟ್ ಆಗಬೇಕಿದೆ ಈ ಭಾಗದಲ್ಲಿ?
ಈ ಭಾಗದಲ್ಲಿ ಒಂದು ಕರಾವಳಿ ಭಾಗ, ನಮ್ಮ ಕರಾವಳಿಯಲ್ಲಿ ಟೋಟಲ್ ಮೀನುಗಾರರು ಹೆಚ್ಚಿನ ಒಂದು ಮತವನ್ನು ನೀಡ್ತಾರೆ. ಮಕ್ ಮೀನುಗಾರರಿಗೆ ಅವರಿಗೆ ಒಂದು ಸೀಮೆ ಎಣ್ಣೆ ಹಾಗೂ ಡೀಸೆಲ್ ಬೋರ್ಡ್ ಸಲುವಾಗಿ ಏನಿದೆ ಅದು ಒಂದು ಸಬ್ಸಿಡಿ ಮೇಲೆ ಅವ್ರಿಗೆ ಬೇಕಾಗಿದೆ. ಅವರಿಗೆ ಒಂದು ಇದೆಲ್ಲ ನಮ್ಮ ಅಂಜಲಿ ಮೇಡಮ್ ಅವರು ಮಾಡ್ತಾರೆ. ಅದೇ ರೀತಿ ನಮ್ಮ ಮೇಲಿನ ಭಾಗದಲ್ಲಿ ಬಹಳಷ್ಟು ಅರಣ್ಯ ಪ್ರದೇಶವಿದ್ದು ಇಲ್ಲಿ ಅರಣ್ಯ ಅತಿಕ್ರಮಣದಾರರು ಹೆಚ್ಚಿನ ವಾಸಿಸುತ್ತಿದ್ದಾರೆ. ಅವರಿಗೂ ಒಂದು ಪಟ್ಟ ಕೊಡುವ ವ್ಯವಸ್ಥೆಯನ್ನು ಆಗಬೇಕಾಗಿದೆ. ಅದು ನಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ತಾರಂತ ನನಗೆ ಭರವಸೆ ಇದೆ.
ಸರ್, ಇದಕ್ಕೂ ಮುಂಚೆ ಇದ್ದಿದ್ದ ಎಂ ಪಿಗಳು ಮತ್ತು ಎಮ್ ಎಲ್ ಎಗಳು ಏನೇನು ಮಾಡಿದ್ದಾರೆ ಈ ಭಾಗದಲ್ಲಿ?
ಇಲ್ಲಿನ ಎಮ್ ಎಲ್ ಎಗಳು ಒಂದು ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ ಬಿ ಜೆ ಪಿಯವರಿಗೆ ಒಂದು ಹೋದ ಸರ್ಕಾರಕ್ಕೆ ಹೆಸರು ಬಿದ್ದಿತ್ತು. ಆ ಸರ್ಕಾರಕ್ಕೆ ಹೆಸರು ಬಿದ್ದಿದ್ದು ಇದು ಕಾರವಾರದಿಂದನೇ ಒಂದು ಕೂಗು ಸ್ಟಾರ್ಟ್ ಆಗಿತ್ತು. ಯಾಕಂದರೆ ಇಲ್ಲಿನ ಮಾಜಿ ಶಾಸಕರು ಇಲ್ಲಿ ಒಂದು ಬಹಳಷ್ಟು ಪರ್ಸೆಂಟೇಜ್ ವ್ಯವಹಾರವನ್ನು ಮಾಡಿದ್ದಾರೆ. ಅದರಿಂದ ಇಲ್ಲಿ ನಮ್ಮ ಬಿ ಜೆ ಪಿಯ ಒಂದು ಈಗಿನ ಸಂಸದರು ಅನಂತಕುಮಾರ್ ಹೆಗಡೆ ಅವರು ನಾಲ್ಕು ವರ್ಷ ಅಲ್ಲ, ಅವರು ಇಪ್ಪತ್ತು ವರ್ಷ ಗೆದ್ದಿದ್ದಾರೆ. ಇಪ್ಪತ್ತು ವರ್ಷದಲ್ಲಿ ನಾವಂತೂ ಅವರಿಗೆ ಒಂದು ಇಪ್ಪತ್ತು ಸಲನೂ ಕಾರವಾರದಲ್ಲಿ ನೋಡಲಿಲ್ಲ. ಯಾಕಂದರೆ ಅವರು ತಿರುಗಾಡೋದಿಲ್ಲ. ಒಂದು ಸಲ ಗೆದ್ದ ಮೇಲೆ ಅವರು ಮನೆಯಿಂದ ಹೊರಗೂ ಬಿಡೋದಿಲ್ಲ. ಅದು ಎಲ್ಲ ರಾಜ್ಯದ ಜನತೆಗೆ, ದೇಶದ ಜನತೆಗೆ ಗೊತ್ತಿರುವ ವಿಷಯ. ಖಾಲಿ ಅವರು ಸಂವಿಧಾನದ ಬಗ್ಗೆ ಮಾತಾಡೋದು ಇಲೆಕ್ಷನ್ ಟೈಮಲ್ಲಿ ಬಂದಾಗ. ಈಗ ಅವರಿಗೆ ಒಂದು ಅವರೇ ಹೇಳಿದರು ಕರಿಮಣಿ ಮಾಲೀಕ ಯಾರಿಲ್ಲ ಅಂತ, ಅವರಿಗೆ ಒಂದು ಪಕ್ಷದಿಂದ ಇವತ್ತು ಹೊರಗೆ ಇಟ್ಟಿದ್ದಾರೆ. ಇದು ಒಂದು ಕ ಬಿ ಜೆ ಪಿಯ ಅಭ್ಯರ್ಥಿಗೆ ಹಿಂದೇಟು ಅಂತ ನಾನು ಹೇಳ ಬಯಸಿದ್ದೆ. ಇದು ನಮಗೆ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಲಾಭ ಅಂತ ನಾನು ಹೇಳಲು ಬಯಸ್ತೇನೆ.
ಸರ್, ಕಾಗೇರಿ ಸಹ ಇದಕ್ಕೂ ಮುಂಚೆ ಎರಡು ಮೂರು ಬಾರಿ ಎಮ್ ಎಲ್ ಎ ಆಗಿದ್ದರು. ಬಟ್ ಜನ ಹೇಳ್ತಾರೆ ನಾವು ಏನು ನೋಡೇ ಇಲ್ಲ ಅವ್ರನ್ನ, ಏನು ನಮಗೆ ಸಹಾಯನ ಮಾಡಿಲ್ಲ, ಡೆವಲಪ್ಮೆಂಟ್ ಮಾಡಿಲ್ಲ ಅಂತ ಹೇಳ್ತಾರೆ. ಅದಕ್ಕೇನು ಹೇಳ್ತೀರಾ?
ಅಬ್ಸಲ್ಯೂಟ್ಲಿ, ಕಾಗೇರಿ ಅವರು ಅವ್ರದ್ದು ಒಂದು ದೊಡ್ಡ ರಾಜಕಾರಣ. ಕಾಗೇರಿ ಅವರಿಗೆ ಅವರ ಕ್ಷೇತ್ರ ಶಿರಸಿ ಕ್ಷೇತ್ರದಲ್ಲೇ ಮೂರು ಬಣ ಆಗಿ ಹೊರಮಿದೆ. ಒಂದು ಅನಂತಕುಮಾರ್ ಬಣ, ಒಂದು ಕಾಗೇರಿ ಬಣ, ಒಂದು ಬಿ ಜೆ ಪಿಯ ಒಳ ಬಣ ಅಂತ ಒಂದಿದೆ. ಈ ಮೂರು ಬಣ ಆಗಿ ಅವರಿಗೆ ಅವರು ಯಾರಿಗೂ ಮುಂದೆ ತಗೊಳ್ಳೋದಿಲ್ಲ. ಅವ್ರದ್ದು ನೇಚರೇ ಬೆಳಗ್ಗೆ ತಾನು ಐದು ಆರು ಸಲ ಎಮ್ ಎಲ್ ಎ ಆಗಿದ್ದೀನಿ, ಸ್ಪೀಕರ್ ಅಂತ ಅವರು ಕ್ಷೇತ್ರದಲ್ಲಿ ಓಡಾಡಲಿಲ್ಲ. ಅದೇ ರೀತಿ ಸೋತ ಅಭ್ಯರ್ಥಿಗೆ ಈ ಸಲ ವಾಪಸ್ ಅವರು ಬಿ ಜೆ ಪಿಯವರು ಒಂದು ಟಿಕೆಟ್ ನೀಡಿ ಅವರಿಗೆ ಈ ಸಲ ಸೋಲು ನಿಶ್ಚಿತ ಅಂತ ನಾನು ಹೇಳಲು ಬಯಸ್ತೀನಿ.
ಈ ಈ ಬಾರಿ ಖಂಡಿತವಾಗಿ ಬಂದರೆ ಕಾಂಗ್ರೆಸ್ ಬರುತ್ತೆ ಅಂತ?
ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಬರ್ತಾರೆ. ಯಾಕಂದರೆ ಒಂದು ಮಹಿಳೆ ಅಭ್ಯರ್ಥಿ ಹಾಗೂ ಸಿಗ ನಮ್ಮ ಡಾಕ್ಟರ್ ಆಗಿ ಇರುವ ಒಂದು ಅಭ್ಯರ್ಥಿ ನಮ್ಮ ನಮ್ಮ ಕ್ಷೇತ್ರಕ್ಕೆ ನೀಡಿದ್ದಾರೆ. ಇಂಥ ಅಭ್ಯರ್ಥಿಗಳು ಯಾವುದು ನಮ್ಮ ಜಿಲ್ಲೆಯಲ್ಲಿ ಕೊಟ್ಟಿದ್ದಾರೆ ಒಂದು ನಮಗೆ ಲಾಭದ ವಿಷಯ. ಯಾಕಂದರೆ ಒಂದು ಕಲಿತ ಅಭ್ಯರ್ಥಿಗಳು ಇದ್ದರೆ ಅದರ ಸ್ವರೂಪವೇ ಬೇರೆ ಆಗುತ್ತೆ ಮುಂದಿನ ದಿನಗಳಲ್ಲಿ. ಯಾಕಂದರೆ ಅವರು ಡಾಕ್ಟರ್ ಇದ್ದಾರೆ, ನಮ್ಮ ಜಿಲ್ಲೆಗೆ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಬೇಕಂತಿದೆ, ಅವರಿಗೆ ಅದ್ರ ಬಗ್ಗೆ ಭಾಳಷ್ಟು ಒಂದು ನಾಲೆಜ್ ಇದೆ.